ಈಗ ನಮ್ಮ ಮೊಹಮ್ಮದ್ ತಬ್ರೇಜ್ ಭಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ಈ ಕುರಾನ್ನಲ್ಲಿ ಈ ಏಕದೇವೋಪಾಸನೆ ಮಾತ್ರ ಮಾಡಬೇಕು, ಬಹುದೇವೋಪಾಸನೆ ಮಾಡಬಾರ್ದು, ಮತ್ತು ಅಲ್ಲಿ ಭಗವಂತನಿಗೆ ಒಂದು ಮೂರ್ತಿ ಬೇಡ ಅನ್ನುವಂಥದ್ದು ವಿಚಾರದ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ನಿಮ್ಮ ಧರ್ಮ ಏನು ಹೇಳುತ್ತೆ ಅದಕ್ಕೆ?
ಖಂಡಿತ ಮೇಡಮ್, ನಮ್ಮ ದೇವರು ನಿಮ್ಮ ದೇವರು ಅಂತ ನಾವು ಮಾಡ್ಕೊಂಡಿದ್ದೀವಿ ಸಹ.
ಹ್ಮ್
ಅವರು ನಮಗೆ ಮಾಡಿರೋರು ಆ ದೇವರು ಯಾವುದೇ ಕಾರಣಕ್ಕೂ ಹಾಗೆ ಮಾಡಿಲ್ಲ, ಹಾಗೆ ಹೇಳಿಲ್ಲ.
ಹ್ಮ್ ಹ್ಮ್
ಲಕುಂ ದೀನುಕುಂ ವಲಿಯದ್ದೀನ್ ಅಂತೀವಿ ನಮ್ಮ ಕುರಾನಲ್ಲಿ.
ಹ್ಮ್ ಹ್ಮ್
ನೀವು ತಿಳಿಸಿ, ನಿಮ್ಮ ಬಗ್ಗೆ ನಿಮ್ಮ ಧರ್ಮದ ಬಗ್ಗೆ ಅವ್ರಿಗೆ ತಿಳಿಸಿ, ಒಪ್ಕೊಂಡ್ರೆ ಓಕೆ ಒಪ್ಕೊಳ್ಳಿ, ಅಥವಾ ಬಿಟ್ಬಿಡಿ. ಅವ್ರ ಧರ್ಮ ಅವ್ರಿಗೆ, ನಿಮ್ಮ ಧರ್ಮ ನಿಮಗೆ. ಯಾವುದೇ ಕಾರಣಕ್ಕೂ ನೀವು ಜಬರ್ದಸ್ತಿ ಮಾಡೋದು, ಅವ್ರಿಗೆ ಎದುರಿಸೋದು ಅಂಥದ್ದು ಯಾವುದು ಬೇಕಾಗಿಲ್ಲ. First point. Second point ಏನಿರುತ್ತೆ ಅಂದರೆ, ರಬ್ಬುಲ್ ಆಲಮೀನ್ ಅಂತೀವಿ ನಾವು. ರಬ್ಬುಲ್ ಆಲಮೀನ್, ಆಲಮೀನ್ ಅಂತ ಅರಬಿಕ್ ವರ್ಡ್ ಏನು ಬಂದಿದೋ, ಇಡೀ ದೇಶಕ್ಕೆ ಅಲ್ಲ, ಇಡೀ ಭೂಮಿಗೆ ಅವರೇ ದೇವರು, ಅವರೇ ಎಲ್ಲ ಸ್ಥಾಪನೆ ಮಾಡಿರೋದು. ಅವ್ರ ಕರುಣೆ ಎಲ್ಲರ ಮೇಲೆ ಇರುತ್ತೆ. ರಬ್ಬುಲ್ ಆಲಮೀನ್ ಎಲ್ಲ ಮೇಲೇ ಇದ್ದೀನಿ ನಾನು, ಎಲ್ಲದಕ್ಕೆ ನಾನೇ, ಬೇರೆ ಯಾರು ಅಲ್ಲ. ರಬ್ಬುಲ್ ಆಲಮೀನ್ ನಮ್ಮ ದೇವ್ರಿಗೆ ಹೇಳ್ತಾರೆ. ರಬ್ಬುಲ್ ಆಲಮೀನ್ ಆದ ನಂತರ ಇವ್ರು ಹೇಳ್ತಾರೆ ರಹಮತುಲ್ಲಿಲ್ ಆಲಮೀನ್, ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಏನು ಹೇಳ್ತಾರೆ, ಎಲ್ಲರಿಗೆ ನನ್ನ ಮೇಲೆ, ನನ್ನ ಕಡೆಯಿಂದ, ನನ್ನ ಕೈಯಿಂದ ಎಲ್ಲರ ಮೇಲೆ ರಹಮತ್. ರಹಮತ್ ಅಂದರೆ ಒಂದು ಕರುಣೆ, ಕರುಣೆ ಎಲ್ಲರ ಮೇಲೆ ಇರುತ್ತೆ.
ಹ್ಮ್
ಅದು ಯಾವ ಜಾತಿ ಇರಲಿ, ಯಾವ ಧರ್ಮಕ್ಕಿರಲಿ, ಕನ್ನಡವರು, ಹಿಂದಿ, ತಮಿಳ್, ಸಿಖ್, ಇಸಾಯಿ ಯಾರಿದ್ರೂ ಎಲ್ಲ ಒಂದೇ. ನಾವು ಏನಕ್ಕೆ ಪೂಜೆ ಮಾಡಬೇಕು? ಬೆಳಕು ಬರುತ್ತೆ ಅದಕ್ಕೆ ಪೂಜೆ ಮಾಡಬೇಕು ಇಲ್ಲ, ಸೂರ್ಯ ಬರುತ್ತೆ ಅದಕ್ಕೆ ಪೂಜೆ ಮಾಡಬೇಕಿಲ್ಲ, ಎಲ್ಲರಿಗೂ ಒಂದೇ ಅದು.
ಹ್ಮ್ ಹ್ಮ್
ಸೂರ್ಯ ಬಂದರೆ ಎಲ್ಲರಿಗೆ ಬರುತ್ತೆ, ಎಲ್ಲ ಜಾತಿ ಧರ್ಮಕ್ಕೆ ಬರುತ್ತೆ. ಮಳೆ ಬಂದರೆ ಎಲ್ಲರಿಗೂ ಬರುತ್ತೆ, ಗಾಳಿ ಬಂದರೆ ಎಲ್ಲರಿಗೂ ಬರುತ್ತೆ, ಕಟ್ ಮಾಡಿದ್ರೆ ಎಲ್ಲರಿಗೂ ಒಂದೇ ಕಲರ್ ರಕ್ತ ಕೊಟ್ಟಿದ್ದಾನೆ ದೇವರು. ನಾವು ಮಾಡ್ಕೊಂಡಿರೋ ಜಾತಿ ವ್ಯವಹಾರ ಏನಕ್ಕಂದರೆ ಇದು ಬರೀ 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 ಜಸ್ಟ್ ಪಾಲಿಟಿಷಿಯನ್ಗೋಸ್ಕರ ಮಾಡ್ಕೊಂಡಿದ್ದೀವಿ, ಪಾಲಿಟಿಕ್ಸ್ಗೋಸ್ಕರ, ಬೇರೆ ಏನು ಉದ್ದೇಶ ಇಲ್ಲ, ದುಡ್ಡುಗೋಸ್ಕರ, ಬೇರೆ ಯಾವ ಉದ್ದೇಶ ಇಲ್ಲ.
ಹ್ಮ್.
ನಾವೆಲ್ಲ ಒಂದಾಗೋಗ್ಬಿಟ್ರೆ
ಈಗ ನಾವು ನಮ್ಮ ಒಂದು ಈ ವಿಚಾರದಲ್ಲಿ ನಾವು ಈಗ ಹಲವು ದೇವರುಗಳನ್ನು ಪೂಜೆ ಮಾಡೋದು ಬೇಡ, ಒಂದು ದೇವರಲ್ಲಿ ನಾವು ನಂಬಿಕೆ ಇಡಬೇಕು ಅನ್ನೋಂಥದ್ದು.
ಹೇಳಿ ಹೇಳಿ. ಖಂಡಿತ ಖಂಡಿತ ಒಂದು ದೇವರಿಗೆ ನಾವು ಇದು ಮಾಡಬೇಕು.
ಇದರನ್ನ ಕುರಿತು ಏನಾದ್ರು ವಿಶೇಷವಾಗಿ ಕುರಾನಲ್ಲಿ ಹೇಳಿ.
ನಮ್ಮ ಕುರಾನ್ ಎಲ್ಲ ಏನಿದೆ ಅಂದರೆ, ನೀವು ಪೂಜೆ ಮಾಡೋದು ಒಬ್ಬನಿಗೆ, ಪೂಜೆ ಮಾಡೋದು ಒಬ್ಬನಿಗೆ, ರೆಸ್ಪೆಕ್ಟ್ ಕೊಡಿ, ಮರ್ಯಾದೆ ಕೊಡಿ.
ಹಾ. ಹ್ಮ್.
ನಿಮ್ಮ ತಾಯಿ ಇರಲಿ ಅವರು ನಿಮ್ಮ ದೇವ್ರ ಥರಾನೇ, ನಿಮ್ಮ ತಂದೆ ಇರಲಿ ಅವ್ರು ನಿಮ್ಮ ದೇವ್ರ ಥರಾನೇ, ದುಡಿತೀರ ದುಡ್ಡು ಅದನ್ನು ದೇವ್ರ ಥರಾನೇ, ಕುಡಿಯೋ ನೀರು ಅದನ್ನು ದೇವ್ರ ಥರಾನೇ. ಅದಕ್ಕೆ ನೀವು ಏನು ಮಾಡಬೇಕು? ಗೌರವ ಕೊಡಬೇಕು. ಅದಕ್ಕೆ ಪೂಜೆ ಮಾಡಬಾರ್ದು. ಗೌರವ ಕೊಡೋದು ಕಂಪ್ಲೀಟ್ ಬೇರೆ, ಪೂಜೆ ಮಾಡೋದು ಬೇರೆ, ನಮಾಜ್ ಮಾಡೋದು ಬೇರೆ, ಪೂಜೆ ಬೇರೆ, ಕಂಪ್ಲೀಟ್ ಡಿಫ್ರೆಂಟ್ ಇರುತ್ತೆ. ನೀವು ಕೈ ಜೋಡಿಸಿ ಪೂಜೆ ಮಾಡ್ತೀರಾ, ನಾವು ಕೈ ಜೋಡಿಸಿ ನಮಾಜ್ ಮಾಡ್ತೀವಿ, ಅಷ್ಟೇ ಡಿಫ್ರೆಂಟ್, ಬೇರೆ ಏನು ಡಿಫ್ರೆಂಟ್ ಇಲ್ಲ. ಅವರು ಕೈ ಇದು ಮಾಡ್ತಾರೆ, ಆರಾಮಾಗಿ ನಿಂತ್ಕೊಂಡಿರ್ತಾರೆ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಎಲ್ಲ ಒಂದೇ, ಎಲ್ಲ ಜಾತಿ ಒಂದೇ, ಎಲ್ಲರೂ ಪೂಜಿಸ್ತಾ ಇರೋದು ಒಂದೇ ಭಗವಂತಗೆ. ಬಟ್ ಏನು ಮಾಡ್ಕೊಂಡಿದ್ದೀವಿ ಅಂದರೆ, ನಾವು ಸ್ಟೆಪ್ ಬೈ ಸ್ಟೆಪ್ ಬರೋ ಕಾಲ ಹೇಗೆ ಹೇಗೆ ಹೋಗ್ತಾ ಇತ್ತು, ಆ ಕಾಲದಲ್ಲಿ ಇಂಥ ಭಗವಂತ ಇಂಥ ಭಗವಂತ ಇದೆಲ್ಲ ಏನಕ್ಕೋಸ್ಕರ ಅಂದರೆ ಮಾಡ್ಕೊಂಡಿದ್ದಾರೆ ಅಂದರೆ ಬರೀ ದುಡ್ಡು, ಬೇರೆ ಏನಕ್ಕಿಲ್ಲ.
ಹಾ, ಒಂದು ಇದಕ್ಕೆ ಪೂರಕವಾಗಿ ಅಪ್ಪಾಜಿಯವರಲ್ಲಿ ಒಂದು ವಿಚಾರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಟು ಬಿ ಫ್ರ್ಯಾಂಕ್. ಹಾಂ,
ತಾವು ಮಾತಾಡ್ತಾ ಹೇಳ್ತಾ ಇದ್ರಿ, ಹೊಸ ಹೊಸ ದೇವರುಗಳ ಸೃಷ್ಟಿ ಆಗ್ತಾ ಇದ್ದಾರೆ ಅಂತ ಒಂದು ಎರಡು ಉದಾಹರಣೆಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಈಗ ಕಾಯಿಲೆಗಳು ಹುಟ್ಕೊಳ್ಳುತ್ತೆ ಹಲವಾರು ಹಳ್ಳಿಗಳ ಕಡೆ. ಹಳ್ಳಿ ಜನರಿಗೆ ವಿಜ್ಞಾನ ಗೊತ್ತಿಲ್ಲ ಅಂತ ಅಂದ್ಕೊಳ್ಳೋಣ. ಅವಾಗ ಅವ್ರಿಗೆ ಏನಾದರೂ ಒಂದು ದಾರಿ ಬೇಕಾಗ್ತಿರುತ್ತೆ ಆ ಕಾಯಿಲೆಯಿಂದ ಹೊರಗಡೆ ಬರೋಕ್ಕೆ. ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡ್ತಾರೆ, ಅದಕ್ಕೊಂದು ಹೆಸರು ಕೊಡಬೇಕಾಗುತ್ತೆ. ಈಗ ಕೊರೋನಾ, ಈಗ ನನಗೆ ತುಂಬ ತಮಾಷೆ ಅಂತ ಅನಿಸ್ತಾ ಇದ್ದಿದ್ದು ನಮ್ಮ ತಾಯಿ ನಮ್ಮ ಅಜ್ಜಿಯವ್ರ ಕಾಲದಲ್ಲಿ ಸಿಡುಬೇಶ್ವರಿ, ಕಾಮಾಲೆ ಬಂದಾಗ ಕಾಮಾಲೆಮ್ಮ ಅನ್ನುವಂಥದ್ದು ದೇವರನ್ನ ಅವರು ಪ್ಲೇಗಮ್ಮ ಅನ್ನುವಂಥದ್ದು ದೇವರು. ಅಂದರೆ ಈಗ ಈ ಪ್ಲೇಗಮ್ಮ ಅನ್ನುವಂಥದ್ದು ಪ್ಲೇಗ್ ಬರದೇ ಇರೋಕ್ಕೆ ಮುಂಚೆ ಆ ದೇವರು ಇರಲಿಲ್ಲ, ಆಗ ತಾನೇ ಆರಂಭ ಆಯಿತು ಪ್ಲೇಗಮ್ಮನ ಒಂದು ಆರಂಭ. ಅಂದರೆ ಈಗ ಎಲ್ಲ ದೇವರುಗಳನ್ನು ಹೀಗೆ ನಾವೇ ಸೃಷ್ಟಿ ಮಾಡಿಬಿಟ್ಟಿದ್ದೀವಿ. ಅದು ಈಗ ಹಾಗಾಗಿ ಬರ್ತಾ ಬರ್ತಾ ದೇವರುಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಈಗ ನಾವು ಕೇವಲ ಸಮಸ್ಯೆಗಳ ಬಗ್ಗೆ ಮಾತಾಡಿಬಿಟ್ಟು ಹೋದರೆ ಆಗಲ್ಲ ಅಪ್ಪಾಜಿಯವರೇ, ಇದಕ್ಕೆ ನಾವೊಂದು ಎಲ್ಲಾದರೂ ನಾವೊಂದು ಪೂರ್ಣ ವಿರಾಮವನ್ನು ಹಾಕಬೇಕು. ಈಗ ದೇವರುಗಳ ಸಂಖ್ಯೆ ಹೆಚ್ಚಾಗ್ತಿರಂಗೆ ಅಜ್ಞಾನ ಬೆಳೀತಾ ಇದೆ, ಅವರನ್ನು ನಾವು ಜ್ಞಾನದ ದಾರಿಗೆ ಕರ್ಕೊಂಡು ಹೋಗ್ಬೋದು. ಏನು ಹೇಳ್ತೀರ ಅಪ್ಪಾಜಿ?
ಭಾಳ ಸುಲಭವಾಗಿ ನಿಮಗೊಂದು ಉದಾಹರಣೆಯನ್ನು ಕೊಡೋದಾದರೆ, ಕೊರೋನಾ ಸಂದರ್ಭದಲ್ಲಿ ಲಾಕ್ಡೌನ್ ಆಯಿತು.
ಹ್ಮ್ ಹ್ಮ್
ನಮ್ಮ ಎಲ್ಲ ದೇವಸ್ಥಾನಗಳು ಕೂಡ ಲಾಕ್ಡೌನ್ ಆದವು. ಅದು ಮಂದಿರ, ಮಸೀದಿ, ಚರ್ಚು ಇನ್ಯಾವುದೇ ಇರ್ಬೋದು. ಭಾಳ ಪವಾಡ ಪುರುಷರದ ಇದ್ದಂಥ ದೇವಾಲಯ ಅಂತ ನೀವು ಯಾವುದನ್ನು ಕರಿತೀರೋ ಅದು ಕೂಡ ಲಾಕ್ಡೌನ್ ಆಯಿತು, ಬೀಗ ಹಾಕಿದ್ವಿ.
ಹ್ಮ್ ಎಲ್ಲ ದೇವರುಗಳು ಬಾಗಿಲು ಹಾಕೊಂಡ್ಬಿಟ್ರು,
ಅಲ್ಲಿಗೇನಾಯಿತು? ಆ ದೇವ್ರಿಗೆ ಶಕ್ತಿ ಇದೆ ಅಂತ ಆಯ್ತಾ? ಇಲ್ಲ. ಅವೆಲ್ಲವೂ ನಾವು ಸೃಷ್ಟಿ ಮಾಡಿದಂಥ ದೇವರುಗಳು. ಆದರೆ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರುವಂಥದ್ದು ಒಂದು ಚೈತನ್ಯ ಇದೆ, ದೇವರಿದೆ. ಅದು ನಮ್ಮನ್ನು ಸಂರಕ್ಷಣೆ ಮಾಡುತ್ತೆ ಹೊರತಾಗಿ ನಾವು ಸೃಷ್ಟಿ ಮಾಡಿದಂಥ ಯಾವ ದೇವರುಗಳು ನಮ್ಮನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಮಾಡಲ್ಲ.
ಹಾಗಾಗಿನೇ ನಾವು ಈ ಸೃಷ್ಟಿಯನ್ನು ಸಂಪೂರ್ಣವಾಗಿ ನಿರಾಕರಣೆ ಮಾಡಿ, ಅದಕ್ಕೆ ಆರಂಭದಲ್ಲೇ ನಾವು ಹೇಳಿದ್ವಿ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ ಅಂತ. ಮನುಷ್ಯನೇ ನಿಜವಾದ ಅರ್ಥದಲ್ಲಿ ದೇವರು. ನನ್ನಲ್ಲಿ ಉತ್ತಮ ಸಂಸ್ಕಾರಗಳು ಬಂದರೆ, ನಾನು ಇವರನ್ನು ಪ್ರೀತಿಸಿದರೆ, ಇವರನ್ನು ಗೌರವಿಸಿದರೆ ಅವ್ರು ನಮ್ಮನ್ನು ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಇಲ್ಲಿ ನಾವು ದೇವರನ್ನು ಕಾಣಬೇಕೇ ಹೊರತಾಗಿ ಕೊರೋನಮ್ಮ ಅಂತ ಹೇಳಿ ಮತ್ತೊಂದು ಅದನ್ನು ಪೂಜೆ ಮಾಡಿದ ತಕ್ಷಣ ಕೊರೋನಾ ಹೋಯ್ತಾ?
ಕೊರೋನಾ ಹೋಗುತ್ತಾ?
ವಿಜ್ಞಾನದ ಅರಿವಿಲ್ಲದೆ ಇದ್ದಾಗ, ಜ್ಞಾನ ಇಲ್ಲದೇ ಇದ್ದಾಗ ಇವೆಲ್ಲ ಆಗ್ತವೆ. ಅದಕ್ಕೆ BASAVANNA ವ್ರು ಹೇಳಿದ್ದು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡ ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ ಅಂತ ಹೇಳ್ತಾರೆ. ಹೀಗೆ ನಾವೆಲ್ಲರೂ ಇಷ್ಟು ಜನ ಸೇರ್ಕೊಂಡಿದ್ದೀವಿ, ವಿಚಾರ ಮಂಥನ ಮಾಡ್ತಿದ್ದೀವಿ. ಆ ವಿಚಾರ ಮಂಥನದಿಂದ ಯಾವುದು ಸತ್ಯ ಯಾವುದು ಅಸತ್ಯ ಅಂತ ತೀರ್ಮಾನ ಮಾಡ್ತೀವಿ. ಹೀಗೆ ಈ ಚಿಂತನ ಮಂಥನ ನಡೆದಾಗ ಆ ಸೃಷ್ಟಿ ಮಾಡುವಂಥ ಎಲ್ಲ ದೇವರುಗಳು ಮೂಲೆಗುಂಪಾಗ್ತವೆ. ನಿಜವಾದ ದೈವಿ ಶಕ್ತಿ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ತೀವಿ. ದುರ್ದೈವ ನಮ್ಮಲ್ಲಿ ಈ ಪುರೋಹಿತ ಪರಂಪರೆಯವರು, ಪಟ್ಟಭದ್ರ ಹಿತಾಸಕ್ತರು ಜನರನ್ನು ಮತ್ತಷ್ಟು ಅಜ್ಞಾನದಲ್ಲಿ ಇಡಲಿಕ್ಕಾಗಿಯೇ ಈ ರೀತಿಯ ದೇವರುಗಳನ್ನು ಸೃಷ್ಟಿ ಮಾಡಿಬಿಟ್ರು.
ಆ ದೇವರುಗಳ ಸೃಷ್ಟಿಯಿಂದ ಲಾಭ ಆಗಿದ್ದು ಸೃಷ್ಟಿ ಮಾಡಿದವ್ರಿಗೆ ಹೊರತಾಗಿ ನಮ್ಮಂಥ ಸಾಮಾನ್ಯ ಜನರಿಗೆಲ್ಲ.
ಯಾರು?
ಆ ದೇವರುಗಳ ಹೆಸರನ್ನು ಹೇಳ್ಕೊಂಡು ಇವ್ರು ನಮ್ಮನ್ನು ಸುಲಿಗೆ ಮಾಡಿ ತಮ್ಮ ಉದರ ಪೋಷಣೆಯನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರು. ಹಾಗಾಗಿನೇ ಶರಣರು ಇದನ್ನೆಲ್ಲ ವಿರೋಧ ಮಾಡಿ, ನೋಡಪ್ಪ ಇವೆಲ್ಲ ದೇವರುಗಳಲ್ಲೋ, ಯಾಕಪ್ಪ ಇವನ್ನ ನಂಬ್ಕೊಂಡು ಹೋಗ್ತೀರಿ? ಆ ಭಗವಂತ ಆರಂಭದಲ್ಲೇ ನಾವು ಹೇಳಿದ್ವಲ್ಲ, ಅದಕ್ಕೆ ಸರ್ವಜ್ಞ ಅವನು, ಸರ್ವಶಕ್ತ, ಸರ್ವಾಂತರ್ಯಾಮಿ. ಅಂಥ ದೇವರ ಕಲ್ಪನೆಯನ್ನು ನೀವು ಮಾಡ್ಕೋಬೇಕೇ ಹೊರತಾಗಿ ಈ ಜಡ ದೇವರುಗಳನ್ನು ಯಾಕೆ ನಂಬ್ತೀರಿ ಅಂತ ಹೇಳಿ ಅವನ್ನೆಲ್ಲ ನಿರಾಕರಣೆ ಮಾಡಿದರು. ಆ ಅರಿವನ್ನು ಇವತ್ತು ನಾವು ಜನರಿಗೆ ಮೂಡಿಸ್ಬೇಕಾಗಿದೆ. ಆದರೆ ದುರ್ದೈವ, ನಾವು ಯಾವ ಅರಿವನ್ನು ಜನರಿಗೆ ಮೂಡಿಸ್ತಾ ಇಲ್ಲ. ಮತ್ತು ಹೊಸ ಹೊಸ ದೇವಾಲಯಗಳನ್ನು ಸರ್ಕಾರನೇ ಕಟ್ಟಿಸ್ಲಿಕ್ಕೆ ಮುಂದಾಗಿಬಿಟ್ಟಿದೆ. ಕೋಟಿ ಕೋಟಿ ಹಣವನ್ನು ಸಂಗ್ರಹ ಮಾಡ್ತಾ ಇದೆ. ಏನು ಮಾಡಿದರೆ ಆ ಕೋಟಿ ಕೋಟಿ ಹಣ ಸಂಗ್ರಹ ಮಾಡಿ ದೇವಸ್ಥಾನ ಕಟ್ಟಿ ಮತ್ತಲ್ಲೊಂದು ಹತ್ತಾರು ಜನ ಪುರೋಹಿತರನ್ನಿಟ್ಟು ಸುಲಿಗೆಗೆ ದಾರಿ ಮಾಡ್ತೇವೆ ಹೊರತಾಗಿ ಜನರ ಅಜ್ಞಾನವನ್ನು ನಿವಾರಣೆ ಮಾಡುವಂಥ ಕೆಲಸ ನಾವು ಖಂಡಿತ ಮಾಡಲ್ಲ. ಈ ರೀತಿ ಹೇಳಿದ ತಕ್ಷಣ ಇವ್ರು ನಾಸ್ತಿಕರು ಅಂದ್ಬಿಡ್ತಾರೆ ನಮ್ಮನ್ನು. ನಾವು ನಾಸ್ತಿಕರಲ್ಲ, ನಿಜವಾದ ಆಸ್ತಿಕರು.
ಹ್ಮ್ ಹ್ಮ್ ಹ್ಮ್. ಹೌದು, ಅದೊಂದು ಭಯ ಇದೆ. ಹ್ಮ್.
ನಿಜವಾದ ಆಸ್ತಿಕ ಮಾತ್ರ ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯಕ್ಕೆ ಇರುತ್ತೆ ಹೊರತಾಗಿ ನಾಸ್ತಿಕ ಮಾತಾಡೋಕ್ಕಾಗಲ್ಲ. ಈ ನೆಲೆಯಲ್ಲಿ ಈ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅನ್ನೋ ತತ್ವವನ್ನು ಜನರಿಗೆ ನಾವು ತಿಳಿಸ್ಕೊಡ್ಬೇಕಾಗಿದೆ.
ಬಹಳ ಸಂತೋಷ. ಬಹುಶಃ ಅದೇ ಕಾರಣದಿಂದ ನಾವು ಈ ಹಿಂದೆ ಒಮ್ಮೆ ಸಾಣೆಹಳ್ಳಿ ಶ್ರೀಗಳಲ್ಲಿ ನಾನು ಇದೇ ಪ್ರಶ್ನೆಯನ್ನು ಮಾಡಿದ್ದೆ. ಸಾಣೆಹಳ್ಳಿಲಿ ದೇವಸ್ಥಾನಗಳು ಇಲ್ಲವಂತೆ ಯಾಕೆ ಅಂದಾಗ ಸಾಣೆಹಳ್ಳಿ ಶ್ರೀಗಳು ಹೇಳಿದ್ರು, ಯಾರಮ್ಮ ಹೇಳಿದ್ದು ದೇವಸ್ಥಾನಗಳಿಲ್ಲ, ಅಲ್ಲಿ ದೇವಸ್ಥಾನಗಳಿದೆ, ಆದರೆ ಅದು ಬೇರೆ ರೀತಿಯಲ್ಲಿ ಇದೆ ಅಂತ. ಅಣ್ಣ, ಅದನ್ನು ಇನ್ನೊಂದು ಎರಡು ಸಂಕ್ಷಿಪ್ತವಾಗಿ ಎರಡೇ ಎರಡು ಮಾತಲ್ಲಿ ತಿಳಿಸ್ಕೊಡಿ.
ಸಾಣೆಹಳ್ಳಿಯಲ್ಲಿ ಭಾಳ ಜನ ಬಂದವ್ರು ಕೇಳ್ತಾರೆ, ಬುದ್ಧಿ ಇಲ್ಲಿ ದೇವಸ್ಥಾನ ಕಾಣ್ತಾ ಇಲ್ವಲ್ಲ ಅಂತ.
ಹಾ. ಹ್ಮ್.
ಅದಕ್ಕೆ ನಾವು ಹೇಳಿದ್ವಿ, ಅಯ್ಯೋ ಎಷ್ಟೊಂದು ದೇವಸ್ಥಾನಗಳಿದಾವಲ್ಲಪ್ಪ ಇಲ್ಲಿ, ನೋಡಿಲ್ಲ ನೀವು? ಇಲ್ಲ ಬುದ್ಧಿ, ಒಂದು ಕಾಣಲಿಲ್ಲ. ನೋಡಿ, ನಮ್ಮ 7-8 ರಂಗಮಂದಿರಗಳಿದಾವೆ ಅಲ್ಲಿ. ಆ ರಂಗಮಂದಿರಗಳೇ ನಮ್ಮ ದೇವಸ್ಥಾನಗಳು, ಅಲ್ಲಿರುವಂಥ ಕಲಾವಿದರೇ ನಮ್ಮ ದೇವರು. ಇಲ್ಲಿ ಶಾಲಾ ಕಟ್ಟಡ ಇದೆ, ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರಲ್ಲ, ಆ ಕಟ್ಟಡವೇ ದೇವಾಲಯ, ವಿದ್ಯಾರ್ಥಿಗಳೇ ದೇವರು. ಇದಕ್ಕಿಂತ ಹೊರತಾದಂಥ ದೇವರು ಯಾವ್ದು ಬೇಕಪ್ಪ? ಇದು ಇವತ್ತು ಜನರಿಗೆ ನಾವು ತಿಳಿಸ್ಕೊಡ್ಬೇಕಾಗಿರೋದು. ಆದರೆ ಇದನ್ನು ನಾವು ತಿಳಿಸ್ಕೊಡೋದಲ್ಲ. ಮತ್ತಲ್ಲೊಂದು ಸಮಾಧಿ ಮಾಡಿ ಒಂದು ಗದ್ದಿಗೆ ಕಟ್ಟಿ ಅದ್ರ ಮೇಲೆ ಒಂದು ಕಲ್ಲು ವಿಗ್ರಹನ ಇಟ್ಟು ಇದನ್ನು ಪೂಜೆ ಮಾಡಿರಿ ಅಂತ ಜನರನ್ನು ದಿಕ್ಕು ತಪ್ಪಿಸ್ತೀವಿ. ಆ ದಿಕ್ಕು ತಪ್ಪಿಸೋ ಕೆಲಸನ ಯಾವ ಧರ್ಮವೂ ಮಾಡಲ್ಲ, ನಿಜವಾದ ಧರ್ಮ. ಆದರೆ ಆ ಧರ್ಮವನ್ನು ದಾರಿ ತಪ್ಪಿಸುವಂಥವ್ರು ನಮ್ಮಂಥ ಪುರೋಹಿತರು ಮಾಡ್ಬೋದು, ಆದರೆ ನಾವಂತೂ ಆ ಕೆಲಸ ಮಾಡಲ್ಲ.